ಮತ್ತೊಂದು ಕಡೆ ನಲವತ್ತೆರಡು ಅಕ್ರಮ ಸಿಮ್ ಜೊತೆ ಯುವಕರನ್ನ ಬಂಧಿಸಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಪೊಲೀಸರನ್ನ ಎನ್ಐಎ ಸಂಪರ್ಕಿಸಿದೆ. ಎನ್ಐಎ ಅಧಿಕಾರಿಗಳು ಧರ್ಮಸ್ಥಳ ಪೊಲೀಸರನ್ನ ಸಂಪರ್ಕಿಸಿದ್ದಾರೆ. ಕೇಂದ್ರ ಗುಪ್ತಚರ ಇಲಾಖೆ ಎನ್ಐಎಯಿಂದ ಮಾಹಿತಿಯನ್ನು ಸಂಗ್ರಹಿಸಲಾಗ್ತಾ ಇದೆ. ಘಟನೆ ಬಗ್ಗೆ ಮಾಹಿತಿ ಪಡೆದ ಆಂತರಿಕ ಭದ್ರತಾ ಇಲಾಖೆ ಎನ್ಐಎ ಅಧಿಕಾರಿಗಳಿಂದ ಘಟನೆ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸಲಾಗ್ತಾ ಇದೆ. ಧರ್ಮಸ್ಥಳ ಪೊಲೀಸರಿಂದ ಮಾಹಿತಿ ಪಡೆದ ಅಧಿಕಾರಿಗಳು ಆರೋಪಿಗಳ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇರುವಂತಹ ಅಧಿಕಾರಿಗಳು ನಲವತ್ತೆರಡು ಅಕ್ರಮ ಸಿಮ್ ಜೊತೆಗೆ ಯುವಕರನ್ನ ಬಂಧಿಸಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಪೊಲೀಸರನ್ನ ಎನ್ಐಎ ಅಧಿಕಾರಿಗಳು ಸಂಪರ್ಕ ಮಾಡಿದ್ದಾರೆ. ಈ ಯುವಕರ ಹಿನ್ನೆಲೆ ಏನು, ಯಾವ ಕಾರಣಕ್ಕಾಗಿ ಸಿಮ್ ಇಟ್ಕೊಂಡಿದ್ರು, ಹಾಗೆ ಇವರ ಮೂಲ ಏನು, ಯಾರ ಜೊತೆ ಸಂಪರ್ಕದಲ್ಲಿದ್ರು, ಈ ಸಿಮ್ ಕಾರ್ಡ್ಗಳನ್ನ ಇಟ್ಕೊಂಡು ಏನ್ ಮಾಡ್ತಾ ಇದ್ರು, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದ್ ಕಡೆ ಈಗಾಗಲೇ ಪೊಲೀಸರು ಆ ಯುವಕರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಮತ್ತೊಂದ್ ಕಡೆ ಎನ್ಐಎ ಪೊಲೀಸರಿಂದ ಮಾಹಿತಿಯನ್ನ ಪಡ್ಕೊಂಡಿದೆ. ಅಂದ್ರೆ ಈ ಒಂದು ಪ್ರಕರಣ ಎನ್ಐಎಗೆ ವರ್ಗಾವಣೆಯಾಗುವಂತ ಸಾಧ್ಯತೆ ಕೂಡ ಇದೆ. ಸದ್ಯಕ್ಕೆ ಈಗಾಗಲೇ ಪೊಲೀಸರಿಂದ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಕೇಂದ್ರ ಗುಪ್ತಚರ ಇಲಾಖೆ ಹಾಗೆ ಎನ್ಐಎ ಇಂದ ಮಾಹಿತಿಯನ್ನ ಸಂಗ್ರಹ ಮಾಡಲಾಗ್ತಾ ಇರುವಂತದ್ದು. ಈ ಘಟನೆ ಬಗ್ಗೆ ಆಂತರಿಕ ಭದ್ರತಾ ಇಲಾಖೆ ಹಾಗೆ ಕೇಂದ್ರ ಗುಪ್ತಚರ ಇಲಾಖೆ ಅಧಿಕಾರಿಗಳು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಯಾರು ಈ ಯುವಕರು, ಇವರ ಹಿನ್ನೆಲೆ ಏನು, ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಅಕ್ರಮವಾಗಿ ಸಿಮ್ಗಳನ್ನ ಇಟ್ಕೊಂಡಿದ್ರು, ಈ ಸಿಮ್ಗಳಲ್ಲಿ ಯಾರಿಗೆಲ್ಲ ಕಾಲ್ ಹೋಗ್ತಾ ಇತ್ತು ಅಥವಾ ಬರ್ತಾ ಇತ್ತು, ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಸದ್ಯಕ್ಕೆ ಈಗಾಗಲೇ ಧರ್ಮಸ್ಥಳ ಪೊಲೀಸರನ್ನ ಸಂಪರ್ಕ ಮಾಡಿರುವಂತಹ ಎನ್ಐಎ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪೃಥ್ವಿ. ಪೃಥ್ವಿ, ಸದ್ಯಕ್ಕೆ ನಲವತ್ತೆರಡು ಅಕ್ರಮ ಸಿಮ್ಗಳನ್ನ ಇಟ್ಕೊಂಡಿದ್ದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯುವಕರನ್ನ ಏನ್ ಬಂಧಿಸಲಾಗಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎನ್ಐಎ ಅಧಿಕಾರಿಗಳು ಧರ್ಮಸ್ಥಳ ಪೊಲೀಸರನ್ನ ಸಂಪರ್ಕ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಆ ಯುವಕರ ಹಿನ್ನೆಲೆ ಏನು, ಪ್ರಕರಣ ಯಾವ ಹಂತದಲ್ಲಿದೆ, ಏನಾಗ್ತಾ ಇದೆ?
ಖಂಡಿತ ಶಮಂತ್, ಸದ್ಯಕ್ಕೆ ಐವರು ಏನು ಇದ್ದಾರೆ, ಐವರಲ್ಲಿ ನಾಲ್ವರು ಮೇಜರ್ಸ್, ಸೊ ಒಬ್ಬ ಮೈನರ್ ಇದ್ದ. ಸದ್ಯಕ್ಕೆ ನಾಲ್ವರನ್ನ ಪೊಲೀಸರು ಬಂಧನ ಮಾಡಿರುವಂಥದ್ದು. ಸದ್ಯಕ್ಕೆ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಅನುಮಾನಗಳಿದೆ. ಯಾಕೆ ಅಂತ ಹೇಳಿದ್ರೆ ನಲವತ್ತೆರಡು ಸಿಮ್ ಕಾರ್ಡ್ಗಳನ್ನು, ಅದು ಅಕ್ರಮವಾಗಿ ನಕಲಿ ಸಿಮ್ ಕಾರ್ಡ್ ಟೈಪ್ ಇರುವಂಥ ಸಿಮ್ ಕಾರ್ಡ್ಗಳನ್ನು ಯಾಕೆ ಇವರು ಬೆಂಗಳೂರಿಗೆ ಕೊಂಡೊಯ್ತಾ ಇದ್ರು ಅನ್ನೋದು ಬಗ್ಗೆ ಈಗ ಅನುಮಾನ ಇರುವಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಸಾಕಷ್ಟು ಗೊಂದಲ ಇರೋದ್ರಿಂದ ಮತ್ತೆ ಸಾಕಷ್ಟು ಆಳವಾದ ತನಿಖೆ ಆಗಬೇಕಾಗಿರೋದ್ರಿಂದ ಸದ್ಯಕ್ಕೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರನ್ನ ಎನ್ I A ಇರ್ಬೋದು, ಆಂತರಿಕ ಭದ್ರತಾ ವಿಭಾಗ ಮತ್ತೆ ಏನು ಕೇಂದ್ರ ಕೇಂದ್ರ ಭದ್ರತಾ ವಿಭಾಗ ಎಲ್ಲರೂ ಎಲ್ಲವೂ ಕೂಡ ಈಗ ಇಲ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರುವಂಥದ್ದು. ಕಾಂಟ್ಯಾಕ್ಟ್ ಮಾಡಿ ಕೆಲವೊಂದು ಮಾಹಿತಿಯನ್ನು ಪಡ್ಕೊಂಡಿರುವಂಥದ್ದು. ಅಂದರೆ ಪ್ರಮುಖವಾಗಿ ಏನಾದರೂ ಬೇರೆ ಏನಾದರೂ ಆಕ್ಟಿವಿಟೀಸ್ಗಳಿಗೆ ಏನಾದರೂ ಇವರು ಬಳಸ್ತಾ ಇದ್ರ, ಇಲ್ಲ ಕೇವಲ ಯಾವುದಾದ್ರೂ ಬೇರೆ ಬೇರೆ ಉದ್ದೇಶ ಅಂದರೆ ವಂಚನೆ ಇರ್ಬೋದು, ಬೇರೆ ಬೇರೆ ಪ್ರಕರಣಗಳಿಗೆ ಸಂಬಂಧಪಟ್ಟಾಗೆ ಮಾತ್ರ ಈ ಸಿಮ್ ಕಾರ್ಡನ್ನು ಬಳಸ್ತಾ ಇದ್ರು ಅನ್ನೋ ನಿಟ್ಟಿನಲ್ಲಿ ಈಗ ತನಿಖೆ ಮುಂದುವರೆದಿರುವಂಥದ್ದು. ಸದ್ಯಕ್ಕೆ ಎನ್ I A alert ಆಗಿರುವಂಥದ್ದು. ಯಾಕೆ ಯಾಕೆ ಅಂತ ಹೇಳಿದ್ರೆ ಈ ರೀತಿ ಸಿಮ್ಮನ್ನು ಅನಧಿಕೃತವಾಗಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನಾದರೂ ಬೇರೆ ಕೃತ್ಯಗಳಿಗೆ ಏನಾದ್ರು ಮಾಡಿರ್ಬೋದಾ ಅಂತ ಹೇಳಿ ಎನ್ I A ತನ್ನ ವರ್ಷ ಅಂದರೆ ತನ್ನ ಜವಾಬ್ದಾರಿ ಏನಿರುತ್ತೆ ಆ ರೀತಿ ಮಾಹಿತಿಯನ್ನು ಪಡೆದುಕೊಳ್ಳುವಂಥ ಕೆಲಸವನ್ನು ಈಗ ಮಾಡಿರುವಂಥದ್ದು. ಒಂದು ಕಡೆ ಇವರು ಏನಕ್ಕೆ ಈ ರೀತಿ ಸಿಮ್ ಕಲೆಕ್ಟ್ ಮಾಡಿದ್ರು ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ಅವ್ರೇನಾದರೂ ಆನ್ಲೈನ್ ವಂಚನೆ ಮಾಡ್ಲಿಕ್ಕೆ ಸಂಬಂಧಪಟ್ಟಂತಿರ್ಬೋದು, ಇಲ್ಲ ಆ ಒಂದು ಸಿಮ್ ಕಾರ್ಡ್ಗಳನ್ನು ಬಳಸ್ಕೊಂಡು ಯಾವುದಾದ್ರೂ ವಂಚನೆ ಇಲ್ಲ ಬೆದರಿಕೆ ಇಂಥ ಏನಾದ್ರು ಪ್ರಕರಣ ಕೆಲಸಗಳಿಗೆ ಏನಾದರೂ ಯೂಸ್ ಮಾಡ್ಕೊಳ್ತಾ ಇದ್ರಾ, ಇಲ್ಲ ಬೇರೆ ಬೇರೆ ಯಾವುದಾದ್ರೂ ಏನು ಅಕ್ರಮ ಈ ಹಣಕಾಸಿನ ಚಟುವಟಿಕೆಗಳನ್ನು ನಡೆಸಲಿಕ್ಕೆ ಸಾಕಷ್ಟು ಮೊಬೈಲ್ ನಂಬರ್ಗಳು ಈ ಥರದ್ದೆಲ್ಲ ಬೇಕಾಗುತ್ತೆ, ಅದನ್ನೇನಾದರೂ ಅವರು ಪಡ್ಕೊಳ್ತಾ ಇದ್ರು. ಸೊ ಈ ಎಲ್ಲ ನಿಟ್ಟಿನಲ್ಲಿ ಇನ್ನೂ ಕೂಡ ತನಿಖೆ ಆಗಬೇಕಾಗಿದೆ. ಒಂದು ಕಡೆ ಧರ್ಮಸ್ಥಳ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ರೆ, ಈ ಕಡೆ ಎನ್ I A ಇರ್ಬೋದು, ಕೇಂದ್ರ ಗುಪ್ತಚರ ಇಲಾಖೆ ಮತ್ತು ಆಂತರಿಕ ಭದ್ರತಾ ವಿಭಾಗ, ಇವರು ಮೂರು ಮೂರು ಇಲಾಖೆ ಕೂಡ ಮಾಹಿತಿಯನ್ನು ಪಡ್ಕೊಂಡಿದೆ. ಅಂದರೆ ಬೇಸಿಕ್ ಮಾಹಿತಿಯನ್ನು ಪ್ರಾಥಮಿಕವಾಗಿ ಇವರು ಯಾರು ಮತ್ತು ಏನೇನು ಕಲೆಕ್ಟ್ ಮಾಡ್ಕೊಂಡಿದ್ರು, ಇವರ ಮೊಬೈಲ್ನ ವಶಪಡಿಸ್ಕೊಂಡಿರೋಂಥ ಮೊಬೈಲ್ನಲ್ಲಿ ಏನಿದೆ, ಮತ್ತು ಆ ನಲವತ್ತ ಎರಡು ಸಿಮ್ ಕಾರ್ಡ್ ಯಾರ ಹೆಸರಲ್ಲಿದೆ, ಏನೇನಿದೆ ಅನ್ನೋ ನಿಟ್ಟಿನಲ್ಲಿ ಈಗ ಪ್ರಾಥಮಿಕ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಸೊ ಅಲ್ಲೇನಾದರೂ ಮೇಜರ್ ಅಂಶಗಳೇನಾದರೂ ಕಂಡು ಬಂದರೆ ಅವರು ಅವರು ಕೂಡ ಇಲ್ಲಿಗೆ ಜಾಸ್ತಿ ಒತ್ತು ಕೊಟ್ಟು ತನಿಖೆಯನ್ನು ಮಾಡುವಂಥ ಸಾಧ್ಯತೆಗಳಿದೆ.
ಓಕೆ,
ಏನಾದರೂ ಇದ್ರ ಇದರ ಇಲ್ಲೇನಾದರೂ ಕೇವಲ ಹಣಕಾಸಿನ ವಿಚಾರ ಅಂತ ಹೇಳಿದರೆ Belthangady ಪೊಲೀಸರು, ಜಿಲ್ಲಾ ಪೊಲೀಸರೇ ತನಿಖೆಯನ್ನ ಮಾಡ್ತಾರೆ.
ಧನ್ಯವಾದ ಪೃಥ್ವಿ ನಿಮ್ಮೆಲ್ಲ ಮಾಹಿತಿಗಾಗಿ.